ವೀಕ್ಷಕರೇ ನಮಸ್ಕಾರ, ತಮಗೆಲ್ಲರಿಗೂ ಹಳ್ಳಿ ದೀಪ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಿಮ್ಮ ಕಣ್ಮುಂದೆ ಕಾಣ್ತಾ ಇರ್ತಕ್ಕಂಥ ಒಂದು ಸ್ಥಳ ಸತ್ಯಸಾಯಿ ಜಿಲ್ಲೆಯ ಮಡಕಶಿರ ತಾಲೂಕಿನ ಹೇಮಾವತಿ ಪಟ್ಟಣ. ಈ ಒಂದು ಪಟ್ಟಣ ಐತಿಹಾಸಿಕವಾಗಿ ಆಧ್ಯಾತ್ಮಿಕವಾಗಿ ಅತ್ಯಂತ ಮಹತ್ವವನ್ನು ಪಡೆದಿರ್ತಕ್ಕಂಥ ಸ್ಥಳ ಅದೇ ಹೇಮಾವತಿ. ಹಿಂದೆ ಈ ಹೇಮಾವತಿಯನ್ನು ಹೆಂಜೇರು ಎಂಬ ಹೆಸರಿನಿಂದ ಸಹ ಕರೆಯುತ್ತಿದ್ದರು. ಇದು ಚೋಳರು ಹಾಗೂ ಶಾತವಾಹನರು ಮತ್ತು ನೊಳಂಬರ ಆಳ್ವಿಕೆಗೆ ಒಳಪಟ್ಟಂತಹ ಸ್ಥಳ. ಇದು ನೊಳಂಬರ ರಾಜಧಾನಿ ಸಹ ಆಗಿತ್ತು. ಹಾಗಾಗಿ ನೊಳಂಬವಾಡಿ ಎಂದು ಕರೆಯಲ್ಪಡುವ 32,000 ಹಳ್ಳಿಗಳನ್ನು ಒಳಗೊಂಡಂತಹ ಒಂದು ನೊಳಂಬರ ಬೃಹತ್ ಸಾಮ್ರಾಜ್ಯಕ್ಕೆ ಈ ಒಂದು ಹೇಮಾವತಿಯೇ ರಾಜಧಾನಿ ಸಹ ಆಗಿತ್ತು. ಇಲ್ಲಿ ನೀವು ಒಂದು ಸ್ತಂಭ ಶಾಸನವನ್ನು ನೋಡ್ತಾ ಇದ್ದೀರಾ. ಇದು ಒಂದು ಐತಿಹಾಸಿಕ ಮಹತ್ವವನ್ನು ನಿಮಗೆ ತಿಳಿಸ್ಕೊಡುತ್ತೆ. ಈ ಒಂದು ಶಾಸನದಲ್ಲಿ ಈ ಒಂದು ಸ್ಥಳದ ವಿವರಣೆ ಸಂಪೂರ್ಣವಾಗಿ ಇದೆ. ಇದು ಹೇಮಾವತಿ ಹೆಂಜೇರು ಸಿದ್ದೇಶ್ವರನ ನಿಲಯದ ಪ್ರವೇಶ ಭಾಗದಲ್ಲಿ ನಮಗೆ ಎಡಭಾಗದಲ್ಲಿ ಕಾಣಸಿಗುತ್ತದೆ. ಇದರ ಮುಂದೆ ನೇರವಾಗಿ ಒಂದು ವಸ್ತು ಸಂಗ್ರಹಾಲಯ ಸಹ ಇದೆ. ಅಲ್ಲಿಗೂ ಸಹ ತಾವು ಭೇಟಿ ನೀಡಿ ಅಲ್ಲಿ ಅಳಿದು ಉಳಿದಿರ್ತಕ್ಕಂಥ ಹಲವಾರು ವಿಗ್ರಹಗಳು, ಕಲಾತ್ಮಕ ಕೆತ್ತನೆಗಳನ್ನು, ಪುರಾತನ ಶಿಲ್ಪಗಳನ್ನು ನೀವು ಕಾಣಬಹುದು ಸ್ನೇಹಿತರೆ. ಈ ಒಂದು ಹೇಮಾವತಿಯ ವಿಶೇಷತೆ ಹಾಗಾದರೆ ಇಷ್ಟೇನಾ? ಖಂಡಿತ ಇಲ್ಲ. ಈ ಒಂದು ನೊಳಂಬವಾಡಿ ಸಾಮ್ರಾಜ್ಯದ ರಾಜಧಾನಿಯಾಗಿ ಮೆರೆದಂತಹ ಈ ಒಂದು ಪವಿತ್ರವಾದ ಸ್ಥಳ ಅತ್ಯಂತ ಮಹತ್ವವನ್ನು ಪಡ್ಕೊಂಡಿರೋದಕ್ಕೆ ಪ್ರಮುಖ ಕಾರಣ ಇಲ್ಲಿ ನೆಲೆಸಿರ್ತಕ್ಕಂಥ ಹೆಂಜೇರು ಸಿದ್ದೇಶ್ವರ. ಈ ಹೆಂಜೇರು ಸಿದ್ದೇಶ್ವರನ ಹಿನ್ನೆಲೆಯಿಂದಲೇ ಈ ಒಂದು ಸ್ಥಳಕ್ಕೆ ಹೆಂಜೇರು ಎಂಬ ಹೆಸರು ಸಹ ಬಂದಿದ್ದನ್ನು ನಾವು ಕಾಣಬಹುದು. ಈ ಹೆಂಜೇರು ಸಿದ್ದೇಶ್ವರನಿಗೆ ಹೆಂಜೇರಪ್ಪ, ಎಂಜಾರಪ್ಪ, ಸಿದ್ದೇಶ್ವರ, ಮೂರ್ಕಣ್ಣಪ್ಪ, ನಿಂಗಣ್ಣ ಹೀಗೆ ಹಲವಾರು ಹೆಸರುಗಳಿಂದ ಕರೀತಾರೆ ಸ್ನೇಹಿತರೆ. ಈ ಒಂದು ದೇವಾಲಯದ ಪ್ರವೇಶ ದ್ವಾರವನ್ನು ನೀವು ನೋಡ್ತಾ ಇದ್ದೀರಾ. ಈ ಒಂದು ದೇವಾಲಯ ನೊಳಂಬರ ಕಾಲದಲ್ಲಿ ನಿರ್ಮಾಣದಂತಹ ದೇವಾಲಯ. ಸುಮಾರು ಕ್ರಿಸ್ತ ಶಕ 8ರಿಂದ 9ನೇ ಶತಮಾನದಲ್ಲಿ ಆಡಳಿತ ನಡೆಸ್ತಿದ್ದಂತಹ ನೊಳಂಬರು ಸುಮಾರು 12ನೇ ಶತಮಾನಕ್ಕೂ ಹಿಂದೆಯೇ ಈ ಒಂದು ದೇವಾಲಯವನ್ನು ನಿರ್ಮಿಸಿದ್ದಾರೆ ಸ್ನೇಹಿತರೆ. ಇವತ್ತಿಗೂ ಸಹ ಈ ದೇವಾಲಯ ಅತ್ಯಂತ ಸುರಕ್ಷಿತವಾಗಿ ಸುಭದ್ರವಾಗಿ ನಿಂತಿದೆ. ಅದು ನಮ್ಮ ಒಂದು ಪುರಾತನ ಶಿಲ್ಪಕಲೆ ಹಾಗೂ ಕಟ್ಟಡ ವಿನ್ಯಾಸಕ್ಕೆ, ಅವರ ತಂತ್ರಗಾರಿಕೆಗೆ, ಅವರ ನೈಪುಣ್ಯಕ್ಕೆ ಸಾಕ್ಷಿಯಾಗಿದೆ. ನೋಡಿ, ನೀವು ಪ್ರವೇಶ ಭಾಗದಲ್ಲಿ ಇರ್ತಕ್ಕಂಥ ಈ ಒಂದು ಹೆಂಜೇರು ಸಿದ್ದೇಶ್ವರ ನಿಲಯದ ಸ್ತಂಭಗಳನ್ನು ನೋಡ್ತಾ ಇದ್ದೀರಾ. ಈ ಸ್ತಂಭಗಳ ಕೆತ್ತನೆ ಅತ್ಯಂತ ಕಲಾತ್ಮಕವಾಗಿದ್ದು ಸೂಕ್ಷ್ಮವಾಗಿ ಕೆತ್ತಲ್ಪಟ್ಟಿದೆ. ಈ ಒಂದು ಕಲಾಕುಸುರಿಯನ್ನು ನೋಡ್ತಾ ಇದ್ದಾಗ ನಮಗೆ ಬೇಲೂರು ಹಳೆಬೀಡಿನ ಶಿಲ್ಪಕಲೆಯ ವೈಭವ ಸಹ ನೆನಪಾಗುತ್ತೆ. ಈ ಒಂದು ಕಪ್ಪು ಕಲ್ಲುಗಳಲ್ಲಿ ಅರಳಿದ ಕಲೆಗಳು ಅತ್ಯಂತ ಅದ್ಭುತವಾಗಿವೆ, ನೋಡುಗರ ಕಣ್ಮನವನ್ನು ತಣಿಸ್ತವೆ ಸ್ನೇಹಿತರೆ. ಈ ಪ್ರವೇಶ ದ್ವಾರದಲ್ಲಿರುವ ಈ ಕಲಾತ್ಮಕ ಕಂಬಗಳ ಕೆತ್ತನೆಯ ಜೊತೆಗೆ ಇಲ್ಲಿನ ಒಂದು ಕಟ್ಟಡ ವಿನ್ಯಾಸ ಅಥವಾ ದೇಗುಲ ನಿರ್ಮಾಣದ ಒಂದು ಕೌಶಲ್ಯ ಸಹ ಅತ್ಯಂತ ಅದ್ಭುತವಾಗಿರೋದನ್ನು ನಾವು ನೋಡಬಹುದು. ಸುಮಾರು 8ರಿಂದ 9ನೇ ಶತಮಾನದಲ್ಲಿ ನಿರ್ಮಾಣ ಆಗಿರ್ತಕ್ಕಂತಹ ಈ ದೇವಾಲಯ ಇವತ್ತಿಗೂ ಸಹ ಅತ್ಯಂತ ಆಕರ್ಷಕವಾಗಿ ಅಷ್ಟೇ ತನ್ನ ಕಲಾತ್ಮಕ ಸೊಬಗನ್ನು ಕಾಪಾಡಿಕೊಂಡು ಉಳಿದಿದೆ ಸ್ನೇಹಿತರೆ. ನೋಡಿ, ಈ ಕಲಾಕುಸುರಿ ನೋಡುಗರ ಕಣ್ಮನವನ್ನು ಸೆಳೆದು ತನ್ನೆಡೆಗೆ ಹಿಡಿದಿಡಲ್ಪಡುತ್ತದೆ. ಅಷ್ಟೊಂದು ಅದ್ಭುತವಾದ ಈ ಕಲಾತ್ಮಕ ಕೆತ್ತನೆ ನಮ್ಮ ಕರ್ನಾಟಕದ ಅಥವಾ ನಮ್ಮ ದೇಶದ ಶಿಲ್ಪಿಗಳ ಒಂದು ನೈಪುಣ್ಯಕ್ಕೆ ಸಾಕ್ಷಿಯಾಗಿದೆ. ಹೀಗೆ ಈ ಕಲಾತ್ಮಕ ಕೆತ್ತನೆಯನ್ನು ನೋಡಿಕೊಂಡು ಒಳಗೆ ಹೋದರೆ ನಮಗೆ ಕಾಣ್ತಾ ಇರ್ತಕ್ಕಂಥ ಒಂದು ದೇವರ ವಿಗ್ರಹವೇ ಹೆಂಜಾರು ಸಿದ್ದೇಶ್ವರ ವಿಗ್ರಹ. ಸ್ನೇಹಿತರೆ, ಇಲ್ಲಿ ನೀವು ಒಂದು ಅತ್ಯಂತ ಮಹತ್ವದ ವಿಷಯವನ್ನು ತಿಳ್ಕೊಬೇಕಾಗುತ್ತೆ. ನಮ್ಮ ದೇಶದಲ್ಲಿ ನೀವು ಯಾವುದೇ ಸ್ಥಳಕ್ಕೆ, ಯಾವುದೇ ಅತ್ಯಂತ ಹೆಸರುವಾಸಿಯಾದ ಸ್ಥಳಕ್ಕೆ ಭೇಟಿ ನೀಡಿದಾಗ ನಿಮಗೆ ಕಾಣ್ತಕ್ಕಂಥ ಈಶ್ವರನ ವಿಗ್ರಹವು ಲಿಂಗ ರೂಪದಲ್ಲೇ ಇರುತ್ತೆ. ನೀವು ಯಾವುದೇ ಒಂದು ಕಾಶಿ ಅಥವಾ ಪ್ರಯಾಗ, ಅಮರನಾಥ ಯಾವುದೇ ಸ್ಥಳಗಳಿಗೆ ಭೇಟಿ ನೀಡಿ, ಅಲ್ಲೆಲ್ಲ ನಿಮಗೆ ಲಿಂಗರೂಪಿಯಲ್ಲಿರ್ತಕ್ಕಂತಹ ಶಿವನ ದರ್ಶನ ಆಗುತ್ತೆ. ಆದರೆ ಇಲ್ಲಿ ಈ ನೊಳಂಬವಾಡಿಯ ರಾಜಧಾನಿಯಾದ ಹೇಮಾವತಿಯಲ್ಲಿ ಈ ಹೆಂಜೇರು ಸ್ಥಳದಲ್ಲಿ ಇರ್ತಕ್ಕಂಥ ಶ್ರೀ ಹೆಂಜೇರು ಸಿದ್ದೇಶ್ವರ ಸ್ವಾಮಿಯ ವಿಗ್ರಹ ನಿಮಗೆ ಮಾನವ ರೂಪದಲ್ಲಿ ದರ್ಶನ ನೀಡುತ್ತೆ ಸ್ನೇಹಿತರೆ. ಇದು ಏಷ್ಯಾ ಖಂಡದಲ್ಲೇ ಅತ್ಯಂತ ಅಪರೂಪವಾದ ಮಾನವ ರೂಪಿಯಲ್ಲಿರ್ತಕ್ಕಂಥ ಶಿವನ ದೇಗುಲ. ಈ ಒಂದು ಶಿವನ ದೇಗುಲ ಮಾನವನ ರೂಪದಲ್ಲಿದ್ದು ಈಶ್ವರನ ಮಾನವ ರೂಪ ಹೇಗಿದೆ, ಈಶ್ವರನ ಮಾನವ ರೂಪದ ವದನ ಯಾವ ರೀತಿ ಕಾಣುತ್ತೆ, ಆತನ ಮುಖದರ್ಶನ ಯಾವ ರೀತಿ ಇರುತ್ತೆ ಅನ್ನೋದನ್ನು ನಿಮಗೆ ಸಾಕ್ಷಾತ್ಕರಿಸುತ್ತೆ ಸ್ನೇಹಿತರೆ. ಇಲ್ಲಿರ್ತಕ್ಕಂತಹ ಈಶ್ವರನ ವಿಗ್ರಹದಲ್ಲಿ ನಾಲ್ಕು ಭುಜಗಳು, ಅಂದರೆ ಚತುರ್ಭುಜಗಳ ಆಕಾರದಲ್ಲಿ ಇಲ್ಲಿ ಶಿವನು ನಿಮಗೆ ದರ್ಶನ ನೀಡ್ತಾನೆ. ಮೊದಲನೇ ಭುಜದಲ್ಲಿ ತ್ರಿಶೂಲ, ಎರಡನೇ ಭುಜದಲ್ಲಿ ಡಮರುಗ, ಮೂರನೇ ಕೈಯಲ್ಲಿ ಕಪಾಲ ಹಾಗೂ ನಾಲ್ಕನೇ ಕೈಯಲ್ಲಿ ಅಭಯಸ್ತವನ್ನು ಹೊಂದಿದಂತಹ ಶ್ರೀ ಹೆಂಜೇರು ಸಿದ್ದೇಶ್ವರನ ದರ್ಶನ ನಿಮಗೆ ಆಗುತ್ತೆ ಸ್ನೇಹಿತರೆ. ಈತ ಲಲಿತ ಆಸನದಲ್ಲಿ ಕುಳಿತಿರ್ತಕ್ಕಂಥದ್ದು ನೀವು ನೋಡಬಹುದು. ಮತ್ತೊಮ್ಮೆ ನಿಮಗಾಗಿ ಹೆಂಜೇರು ಸಿದ್ದೇಶ್ವರನ ದರ್ಶನವನ್ನು ತೋರಿಸ್ತೀವಿ ನೋಡಿ ಸ್ನೇಹಿತರೆ. ಮಾನವ ರೂಪಿಯಲ್ಲಿರ್ತಕ್ಕಂಥ ಹೆಂಜೇರು ಸಿದ್ದೇಶ್ವರ ನಿಮಗೆ ಇಡೀ ಏಷ್ಯಾ ಖಂಡದಲ್ಲಿ, ಭಾರತದಲ್ಲಿ ಅಪರೂಪವಾಗಿ ಕಾಣಲ್ಪಡುವುದು ಕೇವಲ ಈ ಹೇಮಾವತಿ ಹೆಂಜೇರು ಸಿದ್ದೇಶ್ವರ ನಿಲಯದಲ್ಲಿ ಮಾತ್ರ. ಇಲ್ಲಿ ಹೆಂಜೇರು ಸಿದ್ದೇಶ್ವರನಿಗೆ ಕರ್ನಾಟಕದಲ್ಲಿ ಅತ್ಯಂತ ಹೆಚ್ಚು ಭಕ್ತರಿರ್ತಕ್ಕಂಥ ಸಂಖ್ಯೆಯನ್ನು ನಾವು ನೋಡಬಹುದು ಸ್ನೇಹಿತರೆ. ಇದು ಶ್ರೀ ಚೇಳ ಭೈರವ ಸ್ವಾಮಿ ದೇವಾಲಯ. ಹೆಂಜೇರು ಸಿದ್ದೇಶ್ವರನ ಬಲಭಾಗಕ್ಕೆ ನೀವು ಈ ಪುಟ್ಟ ದೇಗುಲ ಇರೋದನ್ನು ನೋಡಬಹುದು ಸ್ನೇಹಿತರೆ. ಈ ಒಂದು ದೇಗುಲಕ್ಕೆ ಹಿಂದೆ ಚೇಳಿಂದ ಕಚ್ಚಿಸ್ಕೊಂಡವರು ಖಂಡಿತ ಇಲ್ಲಿಗೊಮ್ಮೆ ಭೇಟಿ ನೀಡಿದ್ರೆ ಪರಿಹಾರ ಆಗುತ್ತೆ ಅನ್ನೋ ಒಂದು ನಂಬಿಕೆಯನ್ನು ಹೊಂದಿದ್ರು ಸ್ನೇಹಿತರೆ. ಈ ಒಂದು ದೇವಾಲಯದ ಇತಿಹಾಸ ಆರಂಭ ಆಗೋದೇ ಈಗ ನೀವು ನೋಡುವಂತಹ ಶ್ರೀ ದೊಡ್ಡೇಶ್ವರ ದೇವಾಲಯದ ಮೂಲಕ. ನೊಳಂಬರ ಅರಸ ಮಹೇಂದ್ರವರ್ಮನಿಗೆ ಮಕ್ಕಳಿರೋದಿಲ್ಲ. ಆಗ ಆ ನೊಳಂಬರಿಂದ ನಿರ್ಮಾಣವಾದ ಈ ಒಂದು ದೊಡ್ಡೇಶ್ವರ ದೇವಾಲಯ ಲಿಂಗರೂಪಿಯಲ್ಲಿರುತ್ತೆ. ಈ ದೊಡ್ಡೇಶ್ವರನಿಗೆ ಆ ಮಹೇಂದ್ರವರ್ಮ ತನ್ನ ಬೇಡಿಕೆಯನ್ನು ಸಲ್ಲಿಸ್ತಾನೆ ಸ್ನೇಹಿತರೆ. ನನಗೆ ಮಕ್ಕಳಾದರೆ ನಾನು ನಿನಗೊಂದು ಮಾನವ ರೂಪಿಯಲ್ಲಿರ್ತಕ್ಕಂತಹ ಶಿವನ ದೇಗುಲವನ್ನು ನಿರ್ಮಿಸ್ಕೊಡ್ತೀನಪ್ಪ ತಂದೆ ಎಂದು ಈ ಒಂದು ದೊಡ್ಡೇಶ್ವರನಿಗೆ ಹರಕೆಯನ್ನು ಹೊರ್ತಾನೆ. ಈ ದೊಡ್ಡೇಶ್ವರನ ಕೃಪೆಯಿಂದ ಆ ಮಹೇಂದ್ರವರ್ಮನಿಗೆ, ಆ ನೊಳಂಬರ ಅರಸ ಮಹೇಂದ್ರವರ್ಮನಿಗೆ ಸಂತಾನ ಪ್ರಾಪ್ತಿಯಾಗುತ್ತೆ. ಆಗ ಆ ನೊಳಂಬರ ಅರಸ ಮಹೇಂದ್ರವರ್ಮ ತನ್ನ ಹರಕೆಯಂತೆ ಈ ಶ್ರೀ ಶ್ರೀ ದೊಡ್ಡೇಶ್ವರ ಸ್ವಾಮಿಗೆ ಮಾನವ ರೂಪಿಯ ಈಶ್ವರನ ದೇವಾಲಯದ ನಿರ್ಮಾಣಕ್ಕೆ ಕೈ ಹಾಕ್ತಾರೆ. ಆಗ ನಿರ್ಮಾಣವಾದದ್ದೇ ನೀವು ಇಷ್ಟೊತ್ತು ನೋಡಿದಂತಹ ಮಾನವ ರೂಪಿಯ ಈಶ್ವರನ ಶ್ರೀ ಶ್ರೀ ಹೆಂಜೇರು ಸಿದ್ದೇಶ್ವರನ ದೇಗುಲ. ಸ್ನೇಹಿತರೆ, ಮಹೇಂದ್ರವರ್ಮನ ಹರಕೆಯನ್ನು ಈಡೇರಿಸಿದಂತಹ ಹಾಗೂ ಈ ಕ್ಷೇತ್ರದ ಮೊದಲ ದೇವಾಲಯ ಶ್ರೀ ದೊಡ್ಡೇಶ್ವರ ದೇವಾಲಯ ನೀವೀಗ ನೋಡ್ತಿದ್ದೀರಾ. ಈ ಸ್ಥಳದಲ್ಲಿನ ಅತ್ಯಂತ ಪುರಾತನ ದೇವಾಲಯ ಇದಾಗಿದ್ದು, ಇದು ಸಹ ಕಲಾತ್ಮಕ ಕೆತ್ತನೆಗಳಿಂದ ಕೂಡಿದೆ. ಇಲ್ಲಿ ಹಲವಾರು ಕಂಬಗಳಿದ್ದು ಪ್ರತಿ ಕಂಬವು ತನ್ನ ನಾಲ್ಕು ಬದಿಗೂ ಶಿಲ್ಪಕಲೆಯನ್ನು ಹೊಂದಿ ಕಲಾ ರಸಿಕರನ್ನು ಶಿಲ್ಪಕಲಾ ವೈಭವವನ್ನು ಅನುಭವಿಸುವವರನ್ನು ಇದು ತನ್ನೆಡೆಗೆ ಸೆಳೆಯುತ್ತೆ ಸ್ನೇಹಿತರೆ. ಈ ಕಲಾತ್ಮಕ ಕೆತ್ತನೆಗಳ ಕಂಬಗಳು ಇಲ್ಲಿ ಅಧಿಕವಾಗಿದ್ದು ನೀವು ಪ್ರತಿ ಕಂಬದಲ್ಲಿಯೂ ಕುಸುರಿ ಕಲೆಯನ್ನು ಕಾಣಬಹುದು. ಈ ಅತ್ಯಂತ ಕಲಾತ್ಮಕವಾದ ದೇವಾಲಯ ಅಷ್ಟೇ ಪವಿತ್ರವಾದ ದೇಗುಲ ಮತ್ತು ಅಷ್ಟೇ ಮಹತ್ವವಾದ ದೇಗುಲ ಆಗಿದೆ. ನಾನೀಗಾಗಲೇ ಹೇಳ್ದಂತೆ ಇದು ಮಹೇಂದ್ರವರ್ಮನ ಒಂದು ಹರಕೆಯನ್ನು ಈಡೇರಿಸಿದಂತಹ ಶ್ರೀ ದೊಡ್ಡೇಶ್ವರನ ಸನ್ನಿಧಿ.
ಹ್ಞೂ ಅಷ್ಟೇ, 50 ರುಪೀಸ್.
ಇಲ್ಲಿಗೆ ಸಾವಿರಾರು ಭಕ್ತರು ಬರ್ತಾ ಇರ್ತಾರೆ. ಪ್ರತಿದಿನವೂ ಇಲ್ಲಿ ಬೆಳಗ್ಗೆ ಮತ್ತು ನಿರಂತರವಾಗಿ ಹಗಲು ಹಾಗೂ ಸಂಜೆಯವರೆಗೂ ಅಭಿಷೇಕ ನಡೀತಾ ಇರುತ್ತೆ ಸ್ನೇಹಿತರೆ.
ಅಲ್ಲೇ ನೀನು ಊರಾಗೆ ಚೇಂಜ್ಗಳೆಲ್ಲ ಮಾಡ್ಕೋಬೇಕು. ಓಹೋ, ಎಲ್ಲ ನಾವೇ ಮಾಡ್ಕೋಬೋದು, ನೀವೇ ಮಾಡ್ಕೋ.
ಇದು ಆಂಧ್ರದಲ್ಲಿದ್ದರೂ ಸಹ ಈ ಸ್ಥಳದ ಮತ್ತೊಂದು ವಿಶೇಷತೆ ಸಂಪೂರ್ಣ ಕನ್ನಡಮಯವಾಗಿರುವುದು. ಇಲ್ಲಿನ ಎಲ್ಲ ಜನರು, ಇಲ್ಲಿನ ಮೂಲ ಈ ಹಳ್ಳಿಯಲ್ಲಿ ನೆಲೆಸಿರ್ತಕ್ಕಂಥ ಮೂಲ ನಿವಾಸಿಗಳು ಸಹ ಕನ್ನಡವನ್ನು ಅತ್ಯಂತ ಶುದ್ಧವಾಗಿ ಸ್ಪಷ್ಟವಾಗಿ ಕನ್ನಡಿಗರೇ ನಾಚುವಂತೆ ಮಾತಾಡ್ತಾರೆ ಸ್ನೇಹಿತರೆ. ಯಾಕೆ ನಾಚುವಂತೆ ಅನ್ನೋ ಪದ ಬಳಸ್ತೆ ಅಂದರೆ, ಇವತ್ತಿನ ನಮ್ಮ ರಾಜಧಾನಿ ಬೆಂಗಳೂರು ನಗರಕ್ಕೆ ಹೋದಾಗ ಅಲ್ಲಿನ ಕನ್ನಡವನ್ನು ಕೇಳಿದಾಗ ಬೇಸರ ಉಂಟಾಗುತ್ತೆ. ಹಾಗಾಗಿ ಆ ಒಂದು ಪದವನ್ನು ಬಳಸಬೇಕಾಯ್ತು. ಇಲ್ಲಿನ ಒಂದು ಆಂಧ್ರದವರು ಬಳಸ್ತಕ್ಕಂಥ ಕನ್ನಡ ಅಷ್ಟೇ ಶುದ್ಧವಾಗಿರುತ್ತೆ, ಕನ್ನಡಿಗರ ತರಹ ಇವರು ಸಹ ಮಾತಾಡ್ತಾರೆ. ಇಲ್ಲಿ ಆಂಧ್ರದಲ್ಲಿರುವ ಭಕ್ತರ ಸಂಖ್ಯೆಗಿಂತ ಶ್ರೀ ಹೆಂಜೇರು ಸಿದ್ದೇಶ್ವರನ ದೇವಾಲಯಕ್ಕೆ ಕರ್ನಾಟಕದಲ್ಲಿರುವ ಭಕ್ತರ ಸಂಖ್ಯೆ ಅಧಿಕ ಅಂತ ಹೇಳಬಹುದು. ಕರ್ನಾಟಕದ ಮೂಲೆ ಮೂಲೆಗಳಿಂದಲೂ ಸಹ ಇಲ್ಲಿಗೆ ಭಕ್ತರು ಬರ್ತಾರೆ. ಕೇವಲ ಅವರು ಭಕ್ತರಲ್ಲ, ಈ ಒಂದು ಹೆಂಜೇರು ಸಿದ್ದೇಶ್ವರ ಸ್ವಾಮಿಯನ್ನು ಮನೆ ದೇವರಾಗಿ ಉಳ್ಳಂತಹ ಮನೆತನಗಳು ಇಲ್ಲಿ ಪ್ರತಿ ವರ್ಷ ಪ್ರತಿದಿನ ಬರ್ತಾ ಇರ್ತಾರೆ. ನೀವೀಗ ಶ್ರೀ ಹೆಂಜೇರು ಸಿದ್ದೇಶ್ವರ ಸ್ವಾಮಿಗೆ ಅಭಿಷೇಕ ನಡೀತಾ ಇರ್ತಕ್ಕಂಥ ಸಂದರ್ಭವನ್ನು ನೋಡ್ತಾ ಇದ್ದೀರಾ. ಈ ಒಂದು ಪುಣ್ಯ ಅಭಿಷೇಕವನ್ನು ನೋಡಿದಂತಹ ಸೌಭಾಗ್ಯ ತಮ್ಮೆಲ್ಲರಿಗೂ ಈ ಒಂದು ಚಾನಲ್ ಮೂಲಕ ನೇರವಾಗಿ ಪ್ರಸಾರ ಆಗ್ತಾ ಇರುವಂಥದ್ದು ನಿಮಗೆ ಕೃಪೆ ಸಿಗ್ತಾ ಇದೆ. ನೋಡಿ ಸ್ನೇಹಿತರೆ, ಶ್ರೀ ಹೆಂಜೇರು ಸಿದ್ದೇಶ್ವರ ಸ್ವಾಮೀಜಿಗೆ ಪ್ರತಿದಿನ ಇಲ್ಲಿ ಅಭಿಷೇಕ ನಡೆಯುತ್ತೆ ಸ್ನೇಹಿತರೆ. ಇದು ಈ ಸ್ಥಳದ ಮೂಲ ದೇವ ಶ್ರೀ ಹೆಂಜೇರು ಸಿದ್ದೇಶ್ವರ ದೇವಸ್ಥಾನವನ್ನು ನೋಡಿಕೊಂಡು ಮುಂದೆ ಬಂದರೆ ಇಲ್ಲಿ ನಿಮಗೆ ಕಾಣ್ತಾ ಇರತಕ್ಕಂಥದ್ದೇ ವಸ್ತು ಸಂಗ್ರಹಾಲಯ, ಪುರಾತನ ಶಿಲ್ಪಗಳನ್ನು ಹೊಂದಿರತಕ್ಕಂತಹ ಸಂಗ್ರಹಾಲಯ.
ಅವ್ನು ಕರ್ಕೊಂಬರ್ತಾನೆ, ಓಯ್ ಸ್ವಾಮಿ ಕರ್ಕೊಂಬರ್ತಾನೆ.
ಇದರೊಳಗಡೆ ಮೊಬೈಲನ್ನು ತೆಗೆದುಕೊಂಡು ಹೋಗುವ ಹಾಗಿಲ್ಲ, ಆದರೆ ನೇರವಾಗಿ ನಾವು ಹೋಗಿ ನೋಡ್ಬೋದು. ನಿಮಗೆ ಕೇವಲ ಹೊರವಲಯವನ್ನು ನಾನಿಲ್ಲಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಒಮ್ಮೆ ಈ ಶ್ರೀ ಕ್ಷೇತ್ರಕ್ಕೆ ಭೇಟಿ ನೀಡಿ.